ರಾಮನಿರ್ದಂದು ರಾವಣನೊಬ್ಬನಿರ್ದನಲ ಭೀಮನಿರ್ದಂದು ದುಶ್ಶಾಸನನದೊರ್ವನ್ ಈ ಮಹಿಯೊಳನ್ಯಾಯಕಾರಿಯಿಲ್ಲದುದೆಂದು ರಾಮಭಟನಾಗು ನೀಂ ಮಂಕುತಿಮ್ಮ.
ಗುಂಡಪ್ಪನವರು ಕಳೆದ ಒಂದು ಮೂರ್ನಾಲ್ಕು ಕಗ್ಗಗಳಿಂದನೂ ಹೇಳ್ತಾನೆ ಇದ್ದಾರೆ, ಮನುಷ್ಯ ಅಂದಮೇಲೆ ಗುಣ ಅವಗುಣಗಳು ಇದ್ದೇ ಇರುತ್ತೆ ಅಂತ. ಪುರಾಣ ಇತಿಹಾಸಗಳಲ್ಲೂ ಕೂಡ ನಮಗೆ ಇದರಲ್ಲಿ ಸಾಕಷ್ಟು ಉದಾಹರಣೆಗಳು ಸಿಗತ್ತೆ. ರಾಮಾಯಣದಲ್ಲಿ ಒಂದ್ ಕಡೆ ರಾಮನಂತಹ ದೈವಿ ಗುಣಗಳಿರುವಂತಹ ವ್ಯಕ್ತಿನೂ ಇದ್ರೆ, ಇನ್ನೊಂದ್ ಕಡೆ ದುಷ್ಟ ಗುಣಗಳಿರುವಂತಹ ರಾವಣನೂ ಇದ್ದ. ಮಹಾಭಾರತದಲ್ಲಿ ಒಂದ್ ಕಡೆ ಧರ್ಮದ ಪರವಾಗಿ ಇದ್ದಂತಹ ಭೀಮ ಇದ್ರೆ, ಇನ್ನೊಂದ್ ಕಡೆ ಅಧರ್ಮಿಯಾದಂಥ ದುಶಾಸನನೂ ಇದ್ದ. ಸೊ ನಾವು ಅನಾದಿ ಕಾಲದಿಂದನೂ ನೋಡಿದ್ರೆ ಅನ್ಯಾಯ ಅನ್ನೋದು ಯಾವಾಗ ಇಲ್ ಇರ್ಲಿಲ್ಲ ಅಂತ ಗುಂಡಪ್ಪನವ್ರು ಕೇಳ್ತಾ ಇದ್ದಾರೆ. ಅನ್ಯಾಯ ಎಲ್ಲಾ ಕಾಲಗಳಲ್ಲೂ ಇತ್ತು. ಆದ್ರೆ ಆ ಅನ್ಯಾಯವನ್ನ ಮಟ್ಟ ಹಾಕುವಂತಹ ಹನುಮಂತ ಅಥವಾ ರಾಮಭಟ ಅಂತ ಹೇಳ್ತಾ ಇದ್ದಾರೆ ಹನುಮಂತನ, ರಾಮಭಟ ತಾನೆ, ರಾಮಭಟ ಆಗು ಅಂತ ಹೇಳ್ತಾ ಇದ್ದಾರೆ. ನಮ್ಗೆಲ್ರೂ ನಾವೆಲ್ಲರೂ ಕೂಡ ಅನ್ಯಾಯವನ್ನ ಮಟ್ಟ ಹಾಕುವಂತಹ ವ್ಯಕ್ತಿಗಳಾಗಬೇಕು ಅಂತ ಹೇಳ್ತಾ ಇದ್ದಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.